ಇದು ಪುಟಾಣಿ ಚಟ್ನಿ ನೋಡಿ, ಇದು ಶೇಂಗಾ ಚಟ್ನಿ. ಇದು ಗುರೆಳ್ಳು ಚಟ್ನಿ. ಇಲ್ಲಿ ನಮ್ಮ ಅತ್ತೆಯವರು ಶೇಂಗಾ ಚಟ್ನಿ ಮಾಡ್ತಾ ಇದ್ದಾರೆ.
ಒಂದು.
ಇದು ರೆಡ್ ಚಿಲ್ಲಿ ಪೌಡರ್, ಜೀರಿಗೆ ಪುಡಿ, ಬೆಳ್ಳುಳ್ಳಿ, ಸಾಲ್ಟ್ ರುಚಿ. ಇದು ಸಕ್ಕರೆ ಪುಡಿ. ಶೇಂಗಾ ಹುರಿದು ಅದನ್ನು ಕೈಯಲ್ಲಿ ಪುಡಿ ಮಾಡಿದ್ದಾರೆ ಕುಟ್ಟಿ. ಅದಕ್ಕೆ ರೆಡ್ ಚಿಲ್ಲಿ ಪೌಡರ್ ಮಿಕ್ಸ್ ಮಾಡ್ತಾ ಇದ್ದಾರೆ. ಹಾಗೆ ಜೀರಿಗೆ ಪುಡಿ ಉದುರಿಸ್ತಿದ್ದಾರೆ. ಸಾಲ್ಟ್ ಹಾಕ್ತಾ ಇದ್ದಾರೆ. ರುಚಿಗೆ ತಕ್ಕಷ್ಟು ಉಪ್ಪು. ಇದು ಸ್ವಲ್ಪ ಲೆಮನ್ ಸಾಲ್ಟ್ ಹಾಗೂ ಸಕ್ಕರೆಯನ್ನು ಮಿಕ್ಸ್ ಮಾಡ್ತಾ, ಶುಗರ್ ಮಿಕ್ಸ್ ಮಾಡಿದೆ, ಅದನ್ನು ಪುಡಿ ಮಾಡಿದೆ. ಬೆಳ್ಳುಳ್ಳಿಯನ್ನು ಪೌಡ್ರು, ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದಾರೆ. ನೀವು ನಿಮ್ಮ ಮನೆಯಲ್ಲಿ ಮಾಡಿ ತಿನ್ಕೊಳ್ಳಿ. ಸಕ್ಕರೆ ಪೌಡರ್ ಹಾಕ್ತಾ ಇದ್ದಾರೆ. ಅಷ್ಟನ್ನ ಮಿಕ್ಸ್ ಮಾಡ್ತಾ ಇದ್ದಾರೆ. ಈಗ ನೀವು ನೋಡ್ತಾ ಇರೋದು ಶೇಂಗಾ ಚಟ್ನಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಚಟ್ನಿ.
ಕರಿಬೇವನ್ನ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಿ ಚಟ್ನಿ ಮೇಲೆ ಹಾಕಿ. ನೀವು ನಿಮ್ಮ ಮನೆಯಲ್ಲಿ ಈ ಥರ ಮಾಡಿ ನೋಡಿ ಚಟ್ನಿಯನ್ನು.
ಚಟ್ನಿ ರೆಡಿ.